ಸರ್ ರಾಜ್ಯದಲ್ಲಿ ಸರ್ ದ ದಲಿತ ಸಮಾಜಕ್ಕೆ ಮತ್ತು ಪರಿಶಿಷ್ಟ ವರ್ಗ ಸಮಾಜಕ್ಕೆ ಅಂತ ಹಣವನ್ನು ಸರ್ಕಾರ ಬಳಸ್ಕೊಂಡು ಗ್ಯಾರಂಟಿ ಯೋಜನೆ ಬಳಸ್ಕೊಡ್ತಾ ಇದೆ ಇದಕ್ಕೆ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಎಲ್ಲರೂ ಕೂಡ ಸರ್ಕಾರ ಇರತಕ್ಕಂಥ ಸಚಿವರು ಸೇರಿದಂತೆ ಶಾಸಕರು ಕೂಡ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಕೆಲವೊಂದನ್ನು ಕೈಬಿಡಬೇಕು ಅನ್ನೋ ಒತ್ತಾಯ ಕೂಡ ಕೇಳಿ ಬರ್ತಾರೆ ಸರ್ ರಾಜ್ಯದಲ್ಲಿ ಈಗ ಸೊ ಬಹುಶಃ ಕಾಂಗ್ರೆಸ್ ಸರ್ಕಾರ ಏನು ಈ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಇವತ್ತು ಕ ಸರ್ಕಾರವನ್ನು ಕಸಿದುಕೊಂಡಿದೆ ಜನಕ್ಕೆ ದಾಸವಾಳ ಇಡೋ ಮುಖಾಂತರ ಹೂ ಇಡೋ ಮುಖಾಂತರವಾಗಿ ಇವತ್ತೇನೋ ಸರ್ಕಾರ ಅಧೀನಕ್ಕೆ ಬಂದಿದೆ ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ಬರದಾಗಿರ್ತಕ್ಕಂಥ ಬರೀ ಕ್ಷೇತ್ರ ಆಗಿದೆ ಹಣ ಇಲ್ಲದೆ ಕ್ಷೇತ್ರ ಆಗಿದೆ ಆ ಸಂದರ್ಭಕ್ಕೆ ಬಂದಾಗ ಮನೆಯಲ್ಲಿ ಊಟ ಇಲ್ಲದಾಗ ಬೇರೆ ಮನೆಗೆ ಕಳ್ತಾನೋಗಕ್ಕಂಥ ಪರಿಸ್ಥಿತಿ ಇವತ್ತೇನು ಬಂದಿದೆ ಇವತ್ತು ಅಂಬೇಡ್ಕರ್ ಒಂದು ಇದಿರ್ಬೋದು ಎಸ್ ಸಿ ಎಷ್ಟು ಅಮೌಂಟ್ ಇರ್ಬೋದು ಇವತ್ತೇನು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿರ್ಮಾಣ ಇರ್ಬೋದು ಇವತ್ತು ಮೂಢ ಹಗರಣ ಇರ್ಬೋದು ಇವತ್ತು ಹಗರಣ ಮೇಲೆ ಆಗರಣ ಅಗರಣ ಮೇಲೆ ಆಗರಣ ಯಾಕೆ ಸಿಕ್ಕಾಕಂತ ಇದೆ ಮನುಷ್ಯನ ಸಹಜ ಗುಣವನ್ನು ಇವತ್ತು ಎತ್ತೋರಿಸ್ತಾ ಇದೆ ಬಹುಶಃ ನಮ್ಮ ದುಡ್ಡಿಲ್ದಾಗ ಏನು ಮಾಡೋಕ್ಕೂ ನಾವು ಸಹಿಸಕ್ಕೆ ಈ ಸರ್ಕಾರನೇ ಕಾರಣ ಆಗಿದೆ ಸೊ ಅದರಿಂದ ಬಹುಶಃ ಮುಂದಿನ ದಿವ್ಸದಲ್ಲಿ ಜನ ಕೂಡ ಇನ್ನೂ ಎಚ್ಚೆತ್ಕೊಂಡು ಮುಂದಿನ ದಿವಸದಲ್ಲಿ ಒಬ್ಬ ಶಾಸಕನಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಗ್ಯಾರಂಟಿಯನ್ನು ತೊಲಗಿಸಿ ಗ್ಯಾರಂಟಿಯನ್ನು ತೊಲಗಿಸಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕಂತ ಮಾನ ಸಿದ್ದರಾಮಯ್ಯ ಅಲ್ಲಿ ಇದನ್ನು ಮನವಿ ಮಾಡ್ಕೊತೀನಿ ಇವತ್ತು ಕೊಡ್ತಕ್ಕಂಥ ಗ್ಯಾರಂಟಿಗಳಿಂದ ಇವತ್ತು ಇಡೀ ಸರ್ಕಾರ ಬರದಾಗಿದೆ ಇವತ್ತು ಒಬ್ಬ ಮೂಡಿನ ಬಾಗಿಲ ಮುಳುಭಾಗಿಲ ಶಾಸಕನಾಗಿ ಏನೂ ಅನುದಾನ ಇಲ್ಲದೆ ಇವತ್ತು ಬದ್ಗೈಯಲ್ಲಿ ಇವತ್ತು ಸಂಸಾರ ಮಾಡೋ ಪರಿಸ್ಥಿತಿ ಬಂದಿದೆ ಸೊ ಮುಂದಿನ ದಿವಸದಲ್ಲಿ ಈ ಬೇಗ ಸರ್ಕಾರ ತೊಲಗಿ ಈ ಗ್ಯಾರಂಟಿಗಳಿಲ್ಲದೆ ಗ್ಯಾರಂಟಿಗಳಿಲ್ಲದೆ ಈ ಪುಕ್ಸೋಟಿಗಳಿಲ್ಲದೆ ದಯವಿಟ್ಟು ಒಳ್ಳೆ ಸರ್ಕಾರ ಬರಲಿ ಅಂತ ಕೇಳ್ಕೊಂಡಿ ಸರ್ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಮಾಜಿ ಶಾಸಕರು ಹೇಳ್ತಾರೆ ಕೋಲಾರ ಶಾಸಕರು ಹೇಳ್ತಾರೆ ಐನೂರು ಕೋಟಿ ಆರ್ನೂರು ಕೋಟಿ ಅನುದಾನ ಬಂದಿದೆ ನಮ್ಮ ಕ್ಷೇತ್ರಗಳಿಗೆ ಅಂತ ಹೇಳ್ತಾರೆ ಬಹುಶಃ ಐನೂರು ಕೋಟಿ ಆರ್ನೂರು ಕೋಟಿ ಅದು ಹೆಂಗ್ ಬಂದಿದೆ ನನಗೂ ಗೊತ್ತಿಲ್ಲ ಬಹುಶಃ ಸೆಂಟ್ರಲ್ ಸೇರ್ಕೊಂಡು ಹೇಳ್ತಾರ ಬಹುಶಃ ನನಗೂ ಕೂಡ ಮುನ್ನೂರು ಕೋಟಿ ಸೆಂಟ್ರಲ್ ಅಮೌಂಟ್ ಬಂದಿದೆ ಅದು ಸೇರ್ಕೊಂಡು ಹೇಳಿದ್ರೆ ಇನ್ನೂ ಒಳ್ಳೇದಂತ ಕಾಣಿಸ್ತದೆ ನಾನು ಬರೀ ನೀವು ಕೇಳಬೇಕಾದ್ರೆ ಯಾವ ಸರ್ಕಾರದ ಕೇಳಬೇಕು ಸೆಂಟ್ರಲ್ ದ ಇಲ್ಲ ರಾಜ್ಯ ಸರ್ಕಾರದ ಕೇಳಬೇಕು ಆಗ ಗೊತ್ತಾಗುತ್ತೆ ಇಲ್ಲ ಸೆಕೆಂಡ್ ಪ್ಲಾರ್ ಎಲ್ಲರೂ ಗೊತ್ತಾಗುತ್ತಲ್ಲ ಯಾರ ಅನುದಾನ ಎಷ್ಟು ಬಂದಿದೆ ಅಂತ ಬಹುಶಃ ಕೋಲಾರ ಶಾಸಕರು ಕೇಳ್ಬೋದು ನಾನು ಮೂವತ್ತು ಕೋಟಿ ಇವ್ರು ಹಾಕಿರ್ಬೋದು ಯಾರು ನಮ್ಮ ಯಾರು ನಮ್ಮ ಈ ಏನು ಸುಧಾಮೂರ್ತಿ ಮೇಡಮ್ ಅದು ಸೇರ್ಕೊಂಡು ಹೇಳ್ಬೋದು ಹೇಳ್ಬೋದು ಅಂತ ಗೊತ್ತಿಲ್ಲವಾ ಸುಧಾಮೂರ್ತಿ ಮೇಡಮ್ ಮೂವತ್ತು ಕೋಟಿ ಕೆಳಗೆ ಹಾಕಿದ್ದಾರೆ ನಾನು ಕೂಡ ಕೇಳಕ್ಕೆ ಹೋಗ್ತಾ ಇದ್ದೀನಿ ಶಾಲೆಗಳಿಗೆ ಸೊ ಅದರಿಂದ ಬಹುಶಃ ಮುಂದಿನ ದಿವಸಗಳಲ್ಲಿ ಕೂಡ ಎಲ್ಲ ಸರಿಸಾಮಾನವಾಗಿ ಧೋರಣೆ ಇಲ್ಲದೆ ನೋಡಬೇಕಂತ ಈ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಇಲ್ಲ ಅಂತಂದರೆ ಮುಂದಿನ ದಿವಸದಲ್ಲಿ ನಮ್ಮದೇ ಅಂತಕ್ಕಂಥ ಕಾನೂನು ಹೋರಾಟ ಇದೆ ಕೋರ್ಟ್ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ ಸರ್ ರಾಜ್ಯದಲ್ಲಿ ಸಿ ಎಮ್ ಅವರು ಬದಲಾವಣೆ ಆಗ್ತಾರೆ ಮತ್ತೆ ಸಚಿವ ಸಚಿವರು ಕೂಡ ಬದಲಾವಣೆ ಆಗ್ತಾರೆ ಅಂತ ಮಾತು ಕೇಳಿ ಬರ್ತಾರೆ ಸರ್ ಅದ್ರ ಬಗ್ಗೆ ಇವತ್ತಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗೊಂದಲಮಯವಾದ ಸರ್ಕಾರವಾಗಿದೆ ಸುಮಾರು ಒಂದು ಮನೆಯಿಂದ ಮೂರು ಬಾಗಿಲು ವಶವಾಗಿ ಸರ್ಕಾರ ಕಾಣಿಸ್ತಾ ಇದೆ ಸಾವಿರದ ಕಾರ್ಯ ಕಾಣಿಸ್ತಾ ಇದೆ ಮುಂದಿನ ಎಂ ಬಂದಾದರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು ಸರ್ ಇವ್ ದೇವೇಗೌಡರು ಫ್ಯಾಮಿಲಿ ದೇವೇಗೌಡರೊಬ್ಬರೇ ನಾನ್ ಕರೆಕ್ಟ್ ಕುಮಾರ್ ಸ್ವಾಮಿ ಅವರು ಭ್ರಷ್ಟು ಒಂದಕನೇ ಮಾತನ್ನ ಸಚಿವರಾಗಿರ್ತಾರೆ ಚಲುವರಾಜ್ ಅವರು ಹೇಳಿದ್ದಾರೆ ಏನೇ ಇದ್ರೂ ಕೂಡ ಈ ಈ ಅವರು ಬಾಯಿ ಚಪ್ಪಲು ಈ ಮಂಡ್ಯ ಭಾಗದ ಸಮಯ ಶಾಸಕರಿಗೆ ಬಾಯಿ ಚಪ್ಪಲು ಯಾಕಂದರೆ ಕುಮಾರಸ್ವಾಮಿ ಬಗ್ಗೆ ಮಾತಾಡೋದು ಹೈಲೈಟ್ ಆಗ್ತೀರಿ ಅನ್ನೋ ಒಂದು ಇದಿದೆ ಏನು ನಮ್ಮ ಮೈಂಡ್ ಇದೆ ಇವತ್ತು ಕುಮಾರಸ್ವಾಮಿ ಬಗ್ಗೆ ಮಾತಾಡೋದು ಒಂದು ಮೈಂಡ್ ಇದೆ ಏನೇ ಇದ್ರೂ ಕೂಡ ಕುಮಾರಸ್ವಾಮಿ ಅವ್ರ ಬಗ್ಗೆ ಇದ್ರೂ ಕೂಡ ದಾಖಲಾತಿಗಳ ಸಮಯ ಸಮೇತ ಸಾಬೀತ್ ಪಡಿಸಲು ಅವತ್ತು ಒಪ್ಕೊಳ್ಳೋಕ್ಕೆ ಸಿದ್ಧವಾಗಿರ್ತೀವಿ ಸುಮ್ಮನೆ ದಾಖಲಾತಿಗಳಿಂದ ಕುಮಾರಸ್ವಾಮಿ ಬಗ್ಗೆ ಇದಾಗಲು ಎಲ್ಲಿ ನಾಲ್ಕೇ ಥರ ಮಾತಾಡೋದು ಒಂದೇ ಒಂದು ನಗರಸಭೆ ಮತ್ತು ಪುಸ್ತಕ ಚುನಾವಣೆ ಬಗ್ಗೆ ಅದ್ರ ಬಗ್ಗೆ ಏನಿದೆ ನಗರಸಭೆ ಈಗಾಗಲೇ ಡೇಟ್ ಘೋಷಣೆ ಆಗ್ತಾ ಇದೆ ಕೆಲವೇ ಎಂಟು ದಿವಸದಲ್ಲಿ ಘೋಷಣೆ ಆಗ್ತಿದೆ ಈಗಾಗಲೇ ಜೆಡಿಎಸ್ ತಕ್ಕ ಇರ್ತಕ್ಕಂಥ ನಗರಸಭೆ ಉಳಿಸ್ಕೊಳ್ಲಿಕ್ಕೆ ನಾವೆಲ್ಲ ಥರ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ನಮ್ಮ ನಗರಸಭೆಯನ್ನ ಎಸ್ ತಕ್ಷೆ ಗುಡಿಸ್ಕೊಳ್ಳಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ